ಜನವರಿ
ಬಿಡದೋ ಯಾರನು ವಿಧಿಯೋ, ಬಿಡದೋ ಯಾರನು ವಿಧಿಯೋ, ಬಿಡದೋ ಯಾರನು ವಿಧಿಯೋ, ಬಿಡದೋ ಯಾರನು ವಿಧಿಯೋ. ಈ ನನ್ನ ಮಾತನ್ನು ಯಾರೇನು ನಂಬುವರಿಲ್ಲ, ಕೇಳುವರಂತೂ ಮೊದಲೇ ಇಲ್ಲ, ಕೇಳುವರಂತೂ ಮೊದಲೇ ಇಲ್ಲ. ಬಿಡದೋ ಯಾರನ್ನು ವಿಧಿಯೋ, ಬಿಡದೋ ಯಾರನ್ನು ವಿಧಿಯೋ, ಬಿಡದೋ ಯಾರನು ವಿಧಿಯೋ, ಬಿಡದೋ ಯಾರನು ವಿಧಿಯೋ. ತಾಯಿಯ ನೆನೆದರೆ ತಾವರೆ ಅರಳುವುದು, ತಾಯಿಯ ನೆನೆದರೆ ತಾವರೆ ಅರಳುವುದು, ಹೃದಯದಿ ಸಂತೋಷ ಮಿಡಿಯುವುದು, ಹೃದಯದಿ ಸಂತೋಷ ಮಿಡಿಯುವುದು. ಬಿಡದೋ ಯಾರನು ವಿಧಿಯೋ, ಬಿಡದೋ ಯಾರನು ವಿಧಿ. ಶಿವ ಶಿವ ಪರಮಾತ್ಮ, ಎಂಥ ಚಾಂಡಲ್ ಹೊಟ್ಟೆಗೆ ಎಂಥ ಕೂಸು ಹುಟ್ಟಿಸ್ಬಿಟ್ಟೆಪ್ಪ. ಪಾಪ ಏನು ಅರಿಯದ ಪದ್ಮಾದೇವಿ ಇಂಥ ಚಂದಳು ಕೂಸಿನ ಜನ್ಮ ನೀಡಿ ಪುಣ್ಯ ಕಟ್ಕೊಂಡ್ಲು. ಆದ್ರ ಈ ಮಗುವನ್ನು ಎತ್ತಿ ಆಡಿಸೋ ಭಾಗ್ಯ ಆ ತಾಯಿ ಪಡೆಯಲಿಲ್ಲ. ಆ ಚಾಂಡಲ್ ಪ್ರತಾಪಗ ಚೂರು ಕೂಸು ಕರುಳಿನ ಬಿಡೆ ಇಲ್ಲದ ಕೂಸು ಕತ್ತು ಹಿಚ್ಚಿಗುವ ಬಾ ಅಂತ ನನ್ನ ಕಳಿಸ್ಯಾನ. ನನಗೆ ನೋಡಿದ್ರೆ ಈ ಕೂಸಿನ ಕತ್ತು ಹಿಚ್ಗಾಕ ನನ್ನ ಮನಸ್ಸು ಒಪ್ಪುವಲ್ದು. ಅಕಸ್ಮಾತ್ ನನ್ನ ಮಗಳ ಹೊಟ್ಟೆಯಾಗಿ ಕೂಸು ಹುಟ್ಟಿತ್ತಂದ್ರೆ ನಾನು ಇಂಥ ಕೆಲ್ಸಕ್ಕೆ ಕೈ ಹಾಕ್ತಿದ್ನ? ಇಲ್ಲ, ನನ್ನ ಪಾಪಕ್ಕೆ ನಾನು ಮುಳ್ಳು ಹಚ್ಕೊಳ್ಳೋದು ಬೇಡ. ಈ ಈ ಕೂಸಿನ ಇಲ್ಲೇ ಮುಳ್ಳಿನ ಮೇಲೆ ಹಾಕಿ ಹೊಕ್ಕಿನಿ. ಯಾರ ಪುಣ್ಯಾತ್ಮರ ಕೈಯಾಗಿ ಕೂಸು ಸಿಕ್ತಂದ್ರ ಅವ್ರ್ಯಾಕೆ ಜೋಪಾನ ಮಾಡಬಾರ್ದು? ಹಾಂ, ಅಲ್ಲಿ ಯಾರೋ ಇತ್ಲ ಬರಾಕತ್ಯಾರ, ಈ ಕೂಸು ಸ್ವಲ್ಪ ಇಲ್ಲಿ ಹಾಕಿ ನಾನು ಸ್ವಲ್ಪ ಮರಿಗೆ ನಿಲ್ತೀನಿ.
ಅನಾಥ ಮಗುವಾದೆ ನಾನು, ಅಪ್ಪನು ಅಮ್ಮನು ಅನಾಥ ಮಗುವಾದೆ ನಾನು, ಅಪ್ಪನು ಅಮ್ಮನು ಇಲ್ಲ.
ಕುಡಿತ ಮಾನವನಿಗೆ ಕೆಡಕಿನ ಪಾಠ ಕಲಿಸುತ್ತಿದೆ ಎಂದು ಹಿರಿಯರು ಹೇಳುತ್ತಿದ್ದಾರೆ. ಆದರೆ ಈ ಕುಡಿತವನ್ನು ಎಲ್ಲರೂ ಉಪಯೋಗಿಸುತ್ತಾರೆ. ಯೋಗಿಗಳು ಕುಡಿಯುತ್ತಾರೆ, ಭೋಗಿಗಳು ಕುಡಿಯುತ್ತಾರೆ, ಸಾಧು ಸಂತರು ಕುಡಿಯುತ್ತಾರೆ. ಯಾತಕ್ಕಾಗಿ ಕುಡಿಯುತ್ತಾರೆ? ತಮ್ಮ ಹೃದಯದಲ್ಲಿರುವ ಕಲ್ಮಶವನ್ನು ಹೊರಹಾಕಿ ಆ ಪವಿತ್ರವಾದ ಹೃದಯದಲ್ಲಿ ಆತ್ಮವಿಶ್ವಾಸವನ್ನು ನೆಲೆ ಉರಿಸುವುದಕ್ಕಾಗಿ ಕುಡಿಯುತ್ತಾರೆ. ಆದರೆ ನಾನು ಯಾತಕ್ಕಾಗಿ ಕುಡಿಯುತ್ತಿರುವೇನೆ ಗೊತ್ತೇ? ನನಗಾದ ಪ್ರೀತಿಯ ಪೆಟ್ಟು ಮರೆಯುವುದಕ್ಕೋಸ್ಕರವಾಗಿ, ನನ್ನ ಜೀವನಕ್ಕೆ ಉಪಕಾರವಾದ ನೌಕರಿని ಕಿತ್ತುಕೊಂಡ ಅಧಿಕಾರಿಗಳ ಮೇಲಿನ ಉಪಕಾರಕ್ಕಾಗಿ ಕುಡಿಯುತ್ತಿರುವೆ. ಸಾಕಿನ್ನು ಈ ಜೀವನದ ಜಂಜಾಟ, ಬೇಗ ಮರೆಸಿವೆ ಈ ಲೋಕವನ್ನ.
ಅನಾಥ ಮಗುವಾದೆ.
ಇದು ಏನು ಆಶ್ಚರ್ಯ! ಇಂಥ ನಿರ್ಜಲವಾದ ಕಾಡಡವಿಯಲ್ಲಿ ಯಾವುದೋ ಒಂದು ಹಸುಗೂಸು ಅಳುತ್ತಿದೆಯಲ್ಲ. ಯಾವ ತಾಯಿ ಯಾವ ತಾಯಿ ಹೆತ್ತ ಮಗುವಿರಬಹುದೋ ಇದು? ಛೇ, ಹೆತ್ತ ಮಕ್ಕಳನ್ನು ಮರೆಯುವುದು ಉಂಟೇ ಈ ಜಗದಲ್ಲಿ? ಹಾಗಾದರೆ ಯಾರದಿರಬಹುದು ಈ ಮಗು? ನಿಜ, ಯಾವುದೋ ತಾಯಿ ಬಡತನದ ಭವನಿಯಲ್ಲಿ ಜೋಪಾನ ಮಾಡಲಾಗದೆ ಬೀದಿಯ ಮೇಲೆ ಬೇಲಿ ಮೇಲೆ ಹಾಕಿ ಹೋಗಿರಬಹುದು. ಛೇ, ಇದೆಲ್ಲ ತೆಗೆದುಕೊಂಡು ನಾನೇನ್ ಮಾಡಲಿ? ನನ್ನ ಜೀವನವೇ ಹದಗೆಟ್ಟು ಹನ್ನೊಂದಾಗೈತಿ. ಈ ಕೂಸಿನ ಉಸಾಬರಿ ತಗೊಂಡು ನಾನೇನ್ ಮಾಡ್ಲಿ?
ಶಾಂತೇಶ್,
ನಾನೀಗ ತೇಲುವೆ.
ಶಾಂತೇಶ್ ನಿಲ್ಲು.
ಶಾಂತೇಶ್ ನಿಲ್ಲು. ನಿನಗೆ ಹೃದಯ ಎನ್ನುವುದಾದರೆ ಇದೆ. ಏನು ಪಾಪ ಬೇಲಿಲ್ಲದ ಹಸುಗೂಸು ಹಾಲಿಲ್ಲದ ಒಂದು ಸವನೆ ಅಳುತ್ತಾ ಇದ್ದರು ಕೂಡ ಅದನ್ನು ಮುಟ್ಟಿದ ಹಾಗೆ ಹೊರಟಿದೆಯಲ್ಲ, ನೀನೊಬ್ಬ ಮಾನವನೇ. ಅಳುವ ಕಂದನ್ನು ಎತ್ತಿಕೊಂಡು ಅಪ್ಪಿಕೋ ಶಾಂತೇಶ್, ನೀನು ಕೋಟಿ ಪುಣ್ಯ ಬರ್ತದೆ, ಕೋಟಿ ಪುಣ್ಯ ಬರ್ತದೆ.
ಸಾಕು, ನಿಲ್ಲಿಸುವುದೆಯೇ ನಿನ್ನ ಕಪಟ ನಾಟಕದ ಕಾರಸ್ಥಾನವನ್ನು? ಈ ಹಸುಗೂಸನ್ನು ಎತ್ತಿಕೊಂಡು ಹೋಗಿ ನಾನು ಯಾವ ಪಾಪವನ್ನು ಕಟ್ಟಿಕೊಳ್ಳಲಿ? ಯಾವ ವ್ಯಭಚಾರಿಯನ್ನು ಹೆತ್ತು ಹೋಗಿದ್ದಾಳೋ ಈ ಕೂಸನ್ನ? ಇದನ್ನು ಎತ್ತಿಕೊಂಡು ಹೋಗಿ ನಾನು ಸಾಧಿಸುವುದಾದರೂ ಏನಿದೆ? ಹೇ ಹೇ.
ಥೂ, ಪಾಪಿ, ನೀನೊಬ್ಬ ತೂ ಪಾಪಿ, ನೀನೊಬ್ಬ ಓದಿಕೊಂಡ ವಿದ್ಯಾವಂತನ, ಇಷ್ಟೇನೋ ನೀ ಕಲಿತ ನೀತಿ ಪಾಠ. ಇಂಥ ಹಸಗೂಸು ವ್ಯಭಿಚಾರಿ ಹೊಟ್ಟೆಲಿ ಹುಟ್ಟಲು ಇದು ಹೇಗೆ ಸಾಧ್ಯ? ನಿನ್ನ ಹೃದಯದಲ್ಲಿ ಹೊಲಸು ಆಲೋಚನೆ ಕಿತ್ತು ಹಾಕಿ ಮೊದಲು ಈ ಕೂಸು ಎತ್ತಿಕೊಂಡು ಶಾಂತೇಶ್, ನಿನ್ಗೆ ದೇವರು ಕೊಟ್ಟ ವರವಿದು, ಇದರಿಂದ ನಿನಗೆ ಒಳ್ಳೆಯದಾಗುತ್ತದೆ.
ನಿಜ, ಈ ಸುಂದರ ಹಸುಗೂಸಿನ ಮುಖವನ್ನು ನೋಡಿದರೆ ಆ ಸೂರ್ಯ ಚಂದ್ರನಷ್ಟೇ ಪ್ರಕಾಶಮಾನವಾಗಿ ಹೊಳೆಯುತ್ತದೆ ಈ ಹಸಿಗೂಸು. ಹೌದು, ನಿಜವಾಗಿ ಸಭ್ಯ ಗೃಹಿಣಿಯ ಉದರದಲ್ಲಿ ಜನಸಿದ ಬಂದ ಮಗು ಇದು. ಇದನ್ನು ನಾನು ಎತ್ತಿಕೊಂಡು ಹೋಗಲೇಬೇಕು. ಹೌದು, ಹೇಗೋ ನನ್ನ ತಂಗಿ ವಿದ್ಯಾ ಮಕ್ಕಳಿಲ್ಲದ ದಿನನಿತ್ಯ ಕಣ್ಣೀರು ಹಾಕಿ ಕೊರಗಿ ಕೊರಗಿ ಅಳುತ್ತಾ ಇದ್ದಾಳೆ. ಹೋಗಿ ಈ ಮಗುವನ್ನು ಅವಳ ಉದರದಲ್ಲಿ ಹಾಕಿದರೆ ಅವ ಮಗುವೇ ಅವಳಿಗೆ ನಂದಾ ದೀಪವಾಗಿ ಆ ಮನೆಯ ಕೀರ್ತಿಯನ್ನು ಬೆಳಗುತ್ತದೆ. ಹೌದು, ನಾನು ಈ ಮಗುವನ್ನು ಎತ್ತಿಕೊಂಡು ಹೋಗಲೇಬೇಕು.
ಜನಮರೇ ಜನಮರೇ ಪಾಚು ಮರೇ ಪಾಚು ಮರೇ, ನಾನಿದಿರಂಬನ ತೋಳಲಿ ಸೇರಿಗು ಆಕನ ಸಮ್ಮನ ತೋಳಲಿ ಸೇರಿಗು.
ಅಳಬೇಡ ಕಂದ, ಅಳಬೇಡ. ನಿನ್ನ ಹಡೆದ ತಾಯಿ ಮಹಾ ಪುಣ್ಯವಂತಳು. ನಿನ್ನನ್ನು ಹೆತ್ತು ನನಗೆ ಕಾಣಿಕೆಯಾಗಿ ಕೊಟ್ಟು ಹೋದಳಲ್ಲ, ಅವಳಿಗೆ ಕೋಟಿ ಕೋಟಿ ಪ್ರಣಾಮಗಳು. ಮಗು, ಬೀದಿಯಲ್ಲಿ ಸಿಕ್ಕ ನೀನು ಮುಂದೆ ದೊಡ್ಡವನಾಗಿ ನಾಲ್ಕು ಜನ ಬುದ್ಧಿ ಹೇಳುವಂತನಾಗಪ್ಪ. ಇದೇ ನಿನಗೆ ಆ ದೇವರು ಕೊಟ್ಟ ವರ. ಈ ವರವನ್ನೇ ಹೋಗಿ ನನ್ನ ತಂಗಿಯ ಉಡಿಯಲ್ಲಿ ಹಾಕಿದರೆ ಅವಳೆಷ್ಟು ಸಂತೋಷ ಪಡುತ್ತಾಳೋ ಏನು. ನಿಜ, ನನ್ನ ತಂಗಿಗೆ ಈ ಮಗುವನ್ನು ಓದಿ ಕೊಡಲೇಬೇಕು.
ಅನಾಥ ಮಗುವಾದೆ ನಾನು, ಅಪ್ಪನು ಅಮ್ಮನು ಇಲ್ಲ, ಭಿಕಾರಿ ದೊರೆಯಾದೆ ನಾನು, ಅಪ್ಪನು ಅಮ್ಮನು ಇಲ್ಲ.
ಬೀದಿಗೆ ಒಂದು ನಾಯಿ ಕಾವಲಂತೆ, ನಾಯಿಗೆ ಒಂದು ರೊಟ್ಟಿ ಮೀಸಲಂತೆ, ರೊಟ್ಟಿಗಿಂತ ಕೆಟ್ಟ ಶಕುನ. ತಿನ್ನೋರು ಎಲೆಯ ಬೀಸಾಡಿದಾಗೆ
ಎತ್ತುಳು ನನ್ನ ಕರೆದಾಯಿತು. ಆಡುವ ಕಂದನಿಗೂ ಶೋಕವೇ.
ತಂಗಿ ವಿದ್ಯಾ, ಬಾರಮ್ಮ. ಈ ನಿಮ್ಮಣ್ಣ ನಿನಗೆ ಪ್ರೀತಿಯಿಂದ ಏನು ತಂದಿದ್ದಾನೆ ನೋಡು ಬಾರಮ್ಮ. ತಂಗಿ ವಿದ್ಯಾ, ಬಾಮ್ಮ.
ಅಣ್ಣ, ಏನನ್ನ ಕರೆದೇನನ್ನ? ಇದೇನನ್ನ ನಿನ್ನ ಕೈಯಲ್ಲಿ ಹಸುಗೂಸು? ಯಾರ್ದನ್ನ ಇದು?
ಇದು ಆ ದೇವರು ಕೊಟ್ಟ ವರಮ್ಮ. ಇದನ್ನು ನೀನು ಎತ್ತಿಕೊಂಡು ಇಂದಿನಿಂದ ಈ ಮಗುವಿಗೆ ನೀನೇ ಹೆತ್ತ ತಾಯಿ ಆಗಬೇಕಮ್ಮ, ಹೆತ್ತ ತಾಯಿ ಆಗಬೇಕು.
ಅಣ್ಣ, ಏನನ್ನ ನಿನಗೆ ಹುಚ್ಚ ಹಿಡಿದಿದೆ ಏನನ್ನ? ಪಾಪ, ಯಾರ್ದೋ ಮಗುನ ತಂದು ನನಗೆ ಕಾಣಿಕೆಯಾಗಿ ಕೊಡ್ತಾ ಇದೆಯಲ್ಲ ಅಣ್ಣ. ಬೇಡಣ್ಣ, ನೋಡು, ಅದು ಯಾರ ಮಗುನೋ ಏನೋ, ಅವ್ರಿಗೆ ಒಯ್ದು ಮೊದಲು ಮಗುನ್ ಬಿಟ್ಬಾ. ನನ್ನ ಗಂಡ ಬಂದು ಈ ಮಗು ಯಾರ್ದು, ಈ ಮಗು ಎಲ್ಲಿಂದ ಬಂತು ಅಂತ ಕೇಳಿದ್ರೆ ನಾನೇನ್ ಹೇಳ್ಬೇಕಣ್ಣ?
ಅದಕ್ಕೆ ನೀನು ಅನ್ಸುತ್ತೀಯಮ್ಮ, ನಿನ್ನ ಗಂಡ ನನ್ನ ಪ್ರಾಣ ಸ್ನೇಹಿತ, ನನ್ನ ಮಾತಂದರೆ ಅವನಿಗೆ ವೇದವಾಕ್ಯ. ನೋಡು, ಅವನಿಗೆ ನಾನು ಹೇಳುತ್ತೇನೆ, ನೀನು ಈ ಮಗುವನ್ನು ಜೋಪಾನ ಮಾಡಿ ಮಗುವಿಗೆ ನೀನೇ ದಾರಿ ದೀಪವಾಗಮ್ಮ, ದಾರಿ ದೀಪವಾಗು.
ಅಣ್ಣ, ನಿಜ ಹೇಳಣ್ಣ, ಈ ಮಗು ಯಾರ್ದು? ಈ ಮಗುನ ಎಲ್ಲಿಂದ ತಂದಿದ್ಯಾ? ಇದರ ತಂದೆ ತಾಯಿಗಳು ಯಾರು?
ವಿದ್ಯಾ, ವಿಚಿತ್ರವಾದ ಪ್ರಶ್ನೆಯನ್ನೇ ಕೇಳ್ತಾ ಇದ್ದೀಯಮ್ಮ ನೀನು. ಹೆತ್ತ ತಂದೆ ತಾಯಿ ಏನಾದರೂ ತಾವ ಹೆತ್ತ ಮಗುವಿನ ದಾರಿ ಇರ್ತಾರೇನಮ್ಮ? ನೋಡಮ್ಮ, ನಾನು ನಿಜವನ್ನೇ ಹೇಳ್ತಾ ಇದ್ದೀನಿ, ನೀನು ನಂಬಿದ್ರೆ ನಂಬು, ಬಿಟ್ಟರೆ ಬಿಡು. ಇಂದು ನಾನು ಒಂದು ಕೆಲಸದ ನಿಮಿತ್ತ ನಮ್ಮ ದೇ ನಮ್ಮೂರ ಬೆಟ್ಟದ ಮೇಲಿರುವ ದೇವಸ್ಥಾನಕ್ಕೆ ಹೋಗಿದ್ದೆ. ಮರಳಿ ಬರುವಾಗ ದಾರಿಯ ಮೇ ದಾರಿಯಲ್ಲಿ ಬೇಲಿಯ ಮೇಲೆ ಈ ಮಗುವನ್ನು ಹಾಕಿ ಹೋಗಿದ್ದರು. ಯಾರು ನಿರ್ಗತಿಕರು ಈ ಮಗುವನ್ನು ಜೋಪಾನ ಮಾಡದೆ ಬೇಲಿ ಮೇಲೆ ಹಾಕಿ ಹೋಗಿರ್ಬೋದು ಎಂದು ತಿಳಿದು ಎತ್ತಿಕೊಂಡು ಬಂದೆ. ನೋಡಮ್ಮ, ಇಷ್ಟು ಹೇಳಿದ ಮೇಲೂ ಈ ಮಗುವಿಗೆ ನೀನು ಆಶ್ರಯ ಕೊಡ್ತೀಯೋ ಬಿಡ್ತೀಯೋ ಅದು ನಿನಗೆ ಬಿಟ್ಟಿದ್ದು.
ಅಯ್ಯೋ ಪಾಪ, ವಿಚಿತ್ರವಾಗಿದೆ ಈ ಮಗುವಿನ ಕತೆ. ತಾಯಿನೇ, ಅಯ್ಯೋ ಅಣ್ಣ, ಎಷ್ಟೊಂದು ಚೆನ್ನಾಗಿದೆ ಈ ಮಗು.
ವಿದ್ಯಾ,
ಅಣ್ಣ, ನನಗಂತೂ ಮಕ್ಕಳಿಲ್ಲ. ಇನ್ನು ಮುಂದೆ ಈ ಮಗುವನ್ನೇ ನನ್ನ ಸ್ವಂತ ಮಗು ಅಂತ ತಿಳಿದುಕೊಂಡು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವಿನಕ್ಕಿಂತ ಹೆಚ್ಚಾಗಿ ಜೋಪಾನ ಮಾಡ್ತೀನಿ ಅಣ್ಣ, ಜೋಪಾನ ಮಾಡ್ತೇನೆ.
ತಂಗಿ ವಿದ್ಯಾ, ಈ ಮಗುವನ್ನು ಎತ್ತಿಕೊಂಡು ಇಂದು ಎಷ್ಟು ಸೌಂದರ್ಯವಾಗಿ ಕಾಣುತ್ತಿದೆ ಗೊತ್ತೇನಮ್ಮ ಈ ನನ್ನ ಕಣ್ಗಳಲ್ಲಿ. ನೋಡಮ್ಮ, ಈ ಹಸುಗೂಸು ಹಸುವಿನಿಂದ ಬಹಳ ಅಲುಬುತ್ತಿದೆ. ನೋಡಮ್ಮ, ಒಳಗಡೆ ಹಾಲಿದ್ದರೆ ಕುಡಿಸಿ ಅದರ ಹಸುವನ್ನು ನಿಂಗಿಸಿ ಹೋಗಮ್ಮ.
ಸರಿ ಅಣ್ಣ, ಬಾರೋ ಕಂದ ಕಂದ ಹಾಲು.
ಅಮ್ಮ ಇರ್ತಿದ್ರೆ ನಾನು ಹೀಗೆ ಇರ್ತಿದ್ದ, ಅಪ್ಪ ಇರ್ತಿದ್ರೆ ನಾನು ನಿಂದೆ ಮಾಡ್ತಿದ್ದ.
ಅಪ್ಪ, ಇಂದು ನನಗೆ ಎಲ್ಲಿಲ್ಲದ ಸಂತೋಷ. ನನ್ನ ತಂಗಿ ವಿದ್ದ ದಿನನಿತ್ಯ ಮಕ್ಕಳಿಲ್ಲ ಮಕ್ಕಳಿಲ್ಲದ ಕೊರಗಿ ಕೊರಗಿ ಕಣ್ಣೀರು ಹಾಕುವುದನ್ನು ನೋಡಿ ನೋಡಿ ನನಗೂ ಸಾಕಾಗಿ ಬಿಟ್ಟಿತು. ಈ ಮಗುವು ಅನಾಥನಾಗಿ ಮನೆಗೆ ಬಂದದ್ದನ್ನು ನೋಡಿದರೆ ಈ ಮನುವಿಗೆ ದಾರಿ ದೀಪವಾಗಿ ಈ ಮನೆಯ ನಂದಾದೀಪವಾಗುತ್ತದೆ. ಈಗ ಅನಂತ ಬಂದು ಈ ಮಗುವನ್ನು ನೋಡಿದರೆ ಎಲ್ಲಿಲ್ಲದ ಸಂತೋಷ ಪಡುತ್ತಾನೆ. ಆದರೆ ಈ ನನ್ನ ಮನಸ್ಸಿಗೆ ಸಂತೋಷ ಸಿಗಬೇಕಾದ್ರೆ ನಾನೇನ್ ಮಾಡಬೇಕು? ಕರೆಕ್ಟ್, ಸ್ಟಾಕ್ ಇದೆಯಲ್ಲ ನನ್ನ ಹತ್ರ ಬ್ರಾಂಡಿ, ಅದನ್ನು ಕುಡಿದು ಬಿಟ್ರೆ ನನಗೆಲ್ಲಿಲ್ಲದ ಸಂತೋಷ. ಕರೆಕ್ಟ್, ಕುಡಿಲೇಬೇಕು.
ಕುಡಿಯುವುದೇ ನನ್ನ ಬಿಸಿನೆಸ್.
ಶಾಂತೇಶ, ಏನು ನಿನ್ನ ಅಸಭ್ಯ ವರ್ತನೆ? ಬರು ಬರುತ್ತಾ ಈ ಮನೆಯನ್ನು ನೀನು ತುಂಬಾ ಕೀಳಾಗಿ ಕಾಣುತ್ತಿರುವೆ. ಸುಸಂಸ್ಕೃತರ ಮನೆಯಲ್ಲಿ ಈ ರೀತಿ ಕುಂತು ಕುಡಿಯುತ್ತೀರಿಯಲ್ಲ, ನಿನಗೆ ನಾಚಿಕೆ ಆಗುವುದಿಲ್ಲವೇ?
Welcome inspector, welcome. ನಾಚಿಕೆ ಎನ್ನುವ ಮೂರು ಪದದ ಅರ್ಥ ನನಗೂ ಚೆನ್ನಾಗಿ ತಿಳಿದಿದೆ. ಆದರೇನು ಮಾಡುವುದು? ಈ ರೀತಿ ನಿನ್ನ ಮನೆಯಲ್ಲಿ ಕುಡಿಯುವುದು ತರವಲ್ಲ ನಿಜ. ಆದರೆ ಏನು ಮಾಡಲಿ, ಕುಡಿಯದಿದ್ದರೆ ನನ್ನ ಮನಸ್ಸಿಗೆ ಶಾಂತಿಯೇ ಇಲ್ಲ, ಕುಡಿಯದಿದ್ದರೆ ನಾನು ಬದುಕುವುದೇ ಇಲ್ಲ. ಒಂದು ರೀತಿ ಈ ಶಾಂತೇಶನ ಬಾಳು ಸಾಕಿದ ನಾಯಿಗಿಂತಲೂ ಕೀಳಾಗಿದೆ. ಸಾಕಿದ ನಾಯಿಗಿಂತಲೂ ಕೀಳಾಗಿದೆ.
ಶಾಂತೇಶ, ಸಾಕು ಮಾಡು ನಿನ್ನ ಕಣ್ಣೀರಿನ ನಾಟಕವನ್ನು. ಇಷ್ಟು ದಿನ ನೀನು ಒಳ್ಳೆಯ ಮನುಷ್ಯನೆಂದು ಭಾವಿಸಿದ್ದೆ, ಆದರೆ ನೀನು ಹಣದಾಸೆಗಾಗಿ ಶ್ರೀಮಂತರ ಮನೆಯ ಹೆಣ್ಣಿನನ್ನು ಬಿದ್ದು ತುಂಬಿದ ಸಭೆಯಲ್ಲಿ ನನ್ನ ಮನೆಯ ಮರ್ಯಾದೆಯನ್ನು ಕಳೆದಿದ್ದಲ್ಲೇ. ಈ ರೀತಿ ಕುಡಿಯುತ್ತಾ ಕುಳಿತಿರುವೆಯಲ್ಲ, ನಿನ್ನ ದೃಷ್ಟಿಯಲ್ಲಿ ನನ್ನ ಮನೆ ಸಾರಾಯಿ ಅಂಗಡಿ ಕಂಡಿದ್ದೆ ನಿನಗೆ. ಆಶ್ರಯ ಕೊಟ್ಟವರ ಮನೆಯಲ್ಲಿ ನಿಷ್ಠೆಯಿಂದ ಇರಬೇಕು, ಇಲ್ಲದಿದ್ದರೆ ನಿನಗೆ ಮಹಾಪಾಪವಾದೀತು ಶಾಂತೇಶ.
ಅರ್ಥವಾಯಿತು ಅನಂತ್ ನಿನ್ನ ಒಗಟಿನ ಮಾತು. ಆಶ್ರಯ ಕೊಟ್ಟವರ ಮನೆಯಲ್ಲೇ ಶತ್ರುವಾಗಿ ವರ್ತಿಸಿಬಿಟ್ಟೆ ನಾನು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಅನಂತ್, ಕ್ಷಮಿಸಿಬಿಡು.
ನೋಡು ಶಾಂತೇಶ, ಇತ್ತಿತ್ತಲಾಗಿ ನಿನ್ನ ವರ್ತನೆ ಅತಿರೇಕವಾಗುತ್ತಿದೆ. ಮುಂದೊಂದು ಸಾರಿ ಈ ರೀತಿ ವರ್ತಿಸಿದರೆ ಪರಿಸ್ಥಿತಿ ಗಂಭೀರವಾಗಬೇಕಾದಿತ್ತು. Be careful.
ಇದೇನು ಇನ್ಸ್ಪೆಕ್ಟರ್ ಸಾಹೇಬ್ರೆ, ನನ್ನ ನನಗೆ ಯಾವುದೋ ಕಠಿಣ ಶಿಕ್ಷೆ ವಿಧಿಸ್ತಾ ಇದ್ದೀರಾ? ನಾನು ನನ್ನ ಅಂತ ತಪ್ಪು ಏನ್ ಮಾಡಿದ್ದೇನಂತ ಈ ರೀತಿ ಮಾತಾಡ್ತಾ ಇದ್ದೀರಾ?
ನೋಡು ವಿದ್ಯಾ, ನೀನೇ ಕಣ್ತೆರೆದು ನೋಡು ನೀ ನನ್ನ ಈ ನಿನ್ನ ಹೇಯ ದೃಶ್ಯವನ್ನು. ಕಂಠ ಪೂರ್ತಿ ಸರಾಯಿ ಕುಡಿದು ನನಗೆ ಏನೇನೇ ಬಾಯಿಗೆ ಬಂದಂತೆ ಮಾತನಾಡುತ್ತಿದ್ದಾನೆ. ಆ ಇರಲಿ, ಏನಿದು ನಿನ್ನ ಮಡಿಲಲ್ಲಿರುವ ಮಗು? ಯಾರದು? ಎಲ್ಲಿಂದ ಬಂತು ಈ ಮಗು?
ರೀ, ಈ ಮಗುವಿನ ಕತೆ ಕೇಳಿದ್ರೆ ನೀವು ತುಂಬಾ ಆಶ್ಚರ್ಯ ಪಡ್ತಾ ಇದ್ದೀರಾ. ಇನ್ನು ಮುಂದೆ ಈ ಮಗು ನಮ್ದೇ ಅಂತ ಭಾವಿಸ್ರಿ.
ಏನು ಮಗು ನಮ್ಮದೇ? ನೀವು ಅಣ್ಣ ತಂಗಿ ಕೂಡಿಕೊಂಡು ನನಗೆ ಅಪಹಾಸ್ಯ ಮಾಡುತ್ತೀರೇನು? ಹೇಳು ವಿದ್ಯಾ, ಎಲ್ಲಿಂದ ಬಂತು ಈ ಮಗು? ಯಾರದು?
ಅದನ್ನು ನಾನು ಹೇಳ್ತೀನಿ ಅನಂತ್. ಸತ್ಯವಾಗಿ ಈ ಮಗು ಬೀದಿಯಲ್ಲಿ ಸಿಕ್ಕಿದ್ದು. ಯಾರೋ ಬಡವರು ನಿರ್ಗತಿಕರು ಎತ್ತು ಜೋಪಾನ ಮಾಡದೆ ಬೇಲೆ ಮೇಲೆ ಹಾಕಿ ಹೋಗಿದ್ದಾರಪ್ಪ. ಹೇಗೂ ಈ ಮನೆಯಲ್ಲಿ ಮಕ್ಕಳವಿಲ್ಲವಲ್ಲ, ಈ ಮಗುವೇ ಈ ಮನೆಯ ಕೀರ್ತಿಯನ್ನು ಬೆಳಗಲಿ, ಈ ಮಗು ಈ ಮನೆಗೆ ನಂದ ದೀಪವಾಗಲೆಂದು ನಾನೇ ಎತ್ತಿಕೊಂಡು ಬಂದೆ. ದಯವಿಟ್ಟು ಈ ಮಗುವನ್ನು ನೀವು ಎತ್ತಿಕೊಂಡು ಈ ಮಗುವಿಗೆ ಸ್ವಂತ ತಂದೆ ತಾಯೆಂದು ನೀವು ಈ ಮಗುವನ್ನು ಜೋಪಾನ ಮಾಡಿ ನಿಮಗೆ ಕೈ ಮುಗಿದು ಕೇಳ್ತೇನೆ.
ಹೌದು ರೀ, ಅಣ್ಣ ಹೇಳ್ತಾ ಇರೋದು ನಿಜವಿದೆ. ನೋಡಿ, ಈ ಮಗುವನ್ನ ನಾವೇ ನಮ್ಮ ಸ್ವಂತ ಮಗು ಅಂತ ಭಾವಿಸಿ ಇನ್ನು ಮುಂದೆ ಜೋಪಾನ ಮಾಡ್ಕೊಂಡು ಹೋಗೋಣ್ರಿ. ಒಂದೇ ಒಂದು ಸಾರಿ ಈ ಮಗುವನ್ನು ನಮ್ದೇ ಅಂತ ಒಪ್ಕೊಂಡ್ಬಿಟ್ರೆ ನನ್ನ ಜನ್ಮನೂ ಸಾರ್ಥಕವಾಗುತ್ತೆ ಕಣ್ರಿ.
ಸಾಕು ಬಾಯಿ ಮುಚ್ಚು ವಿದ್ಯಾ, ನೀನು ಹೇಳಿದ್ದೆಲ್ಲ ಕೇಳಲು ನಾನೇನು ನಿನ್ನಣ್ಣನಂತೆ ಕುಡುಕನಲ್ಲ. ನಿನ್ನಣ್ಣ ಒಬ್ಬ ಕುಡುಕ, ಮೇಲಾಗಿ ಅವನ ಬುದ್ಧಿ ಅವನ ಸ್ವಾಧೀನದಲ್ಲೇ ಇಲ್ಲ. ಮುಂದೆ ತನ್ನ ತಂಗಿಯ ಬಾಳು ಹಾಳಾಗಬಾರದೆಂದು ದುರುದ್ದೇಶದಿಂದ ಯಾರದ್ದೋ ಮಗುವನ್ನು ಕದ್ದುಕೊಂಡು ಕಾಣಿಕೆಯಾಗಿ ನೀಡಲು ಬಂದಿದ್ದಾನೆ ಈ ಬುದ್ಧಿವಂತ.
ರೀ
ಈ ಮೂಢನಂಬಿಕೆಗಳನ್ನು ನಾನೆಂದಿಗೂ ಒಪ್ಪಿಕೊಳ್ಳುವುದಿಲ್ಲ. Shantesha, it is my last warning. ಈ ಮಗು ಎಲ್ಲಿತ್ತು ಅಲ್ಲಿ ಹೋಗಿ ಬಿಟ್ಟು ಬಾ, ಇಲ್ಲವಾದರೆ ಕಾನೂನಿನ ಮುಖ ಮೂಲಕ ಕಂಬೆ ಎನಿಸಬೇಕಾಗುತ್ತದೆ. ಎಚ್ಚರ ವಿದ್ಯಾ, ಕೊಟ್ಟು ಬಿಡು ಮಗುವನ್ನು.
ರೀ, ನಾ ಹೇಳೋ ಮಾತನ್ ಕೇಳ್ರಿ. ನನ್ನ ಅಣ್ಣನ್ನ ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ. ನೋಡಿ, ನನ್ನ ಅಣ್ಣ ಕುಡುಕನಿರ್ಬೋದು ನಿಜ, ಆದ್ರೆ ಅವನು ಕೆಡಕನಲ್ಲ ರೀ, ಕೆಡಕನಲ್ಲ. ಈ ನಿಮ್ಮ ಪೊಲೀಸ್ ಬುದ್ಧಿಯನ್ನು ಬಿಟ್ಟು ಈ ಮಗುವನ್ನು ಮಮತೆಯಿಂದ ಒಂದೇ ಒಂದು ಸಾರಿ ನಮ್ದೇ ಮಗು ಅಂತ ಒಪ್ಕೊಳ್ರಿ.
ನೋಡು ವಿದ್ಯಾ, ಇಲ್ಲದ ವೇದಾಂತದ ಮಾತು ನನಗೆ ಬೇಕಾಗಿಲ್ಲ. ನಾಳೆ ಕಾನೂನು ಎದುರಾದಾಗ ನನ್ನ ಜೊತೆಗೆ ಯಾರೂ ನಿಲ್ಲಲಾರರು. ಮೇಲಾಗಿ ಬೀದಿಯಲ್ಲಿ ಬಿದ್ದ ಮಕ್ಕಳನ್ನು ನಮ್ಮದು ಎಂದು ಒಪ್ಪಿಕೊಂಡರೆ ಬಂಜೆ ಎಂಬ ಪದಕ್ಕೆ ನಮ್ಮ ದೇಶದಲ್ಲಿ ಸ್ಥಾನವೇ ಇರುತ್ತಿರಲಿಲ್ಲ. ನೋಡು, ನನಗೆ ಮಗುವಿನ ಅವಶ್ಯಕತೆಯೂ ಇಲ್ಲ. I don't have a interest.
ಅಂದ್ರೆ ಅಂದ್ರೆ ಈ ಮಗು
ಖಂಡಿತವಾಗಿಯೂ ಬೇಕಾಗಿಲ್ಲ. ನಿನ್ನಣ್ಣನ ಕೈಯಲ್ಲಿ ಕೊಟ್ಟು ಬಿಡು ಈ ಮಗುವನ್ನು, ಎಲ್ಲಿಯಾದರೂ ಹೋಗಿ ಜೋಪಾನ ಮಾಡಿಕೊಳ್ಳಲಿ.
ತಂಗಿ ವಿದ್ಯಾ, ಅದು ಎಷ್ಟೇ ಆಗ್ಲಿ ಪೊಲೀಸ್ ಬುದ್ಧಿ ಅಮ್ಮ, ಅದಕ್ಕೆ ಕರಳು, ಮಮತೆ, ಪ್ರೀತಿ, ವಾತ್ಸಲ್ಯ ಎಲ್ಲಿಂದ ಅರ್ಥವಾಗಬೇಕಮ್ಮ? ಅದಕ್ಕ ಎಲ್ಲಿಂದ ಅರ್ಥವಾಗುತ್ತೆ?
ಹೌದು, ನನಗೆ ಪ್ರೀತಿ, ಮಮತೆ, ವಾತ್ಸಲ್ಯ, ಮಮಕಾರ ಗೊತ್ತಿರದ ಕಡು ಪಾಪಿ ನಾನು. ನೋಡು ವಿದ್ಯಾ, ನನ್ನ ಮಾತು ಕೇಳು. ನಾನು ಬೇಕು ಅಥವಾ ಆ ಮಗು ಬೇಕು, ಎರಡರಲ್ಲಿ ಒಂದು ತೀರ್ಮಾನವಾಗಿ ಬಿಡಲಿ ಇವತ್ತು.
ರೀ, ಏನ್ರಿ ನೀವು ಈ ರೀತಿ ಪ್ರಶ್ನೆ ಕೇಳಿದ್ರೆ ನಾನು ಏನು ಅಂತ ಉತ್ತರ ಕೊಡ್ಬೇಕ್ರಿ?
ಅದೆಲ್ಲ ಕಣ್ಣೀರಿನ ನಾಟಕ ಬೇಡ ವಿದ್ಯಾ. ಈ ಮಗುವನ್ನು ನಿನ್ನ ಅಣ್ಣನ ಕೈಯಲ್ಲಿ ಕೊಟ್ಟು ಈ ಮನೆಯಿಂದ ಆಚೆ ಕಳಿಸಿಬಿಡು. ಎಲ್ಲಿಯಾದರೂ ಹೋಗಿ ಜೋಪಾನ ಮಾಡಲಿ. ಇಲ್ಲವಾದರೆ ಈ ಮಗು ನಿನ್ನ ಅಣ್ಣ ಬೇಕೆಂದರೆ ಹೇಳು, ನಾನೇ ಈ ಮನೆಯಿಂದ ಹೊರ ಹೋಗುತ್ತೇನೆ. ನೀವೇ ಈ ಮನೆಯಲ್ಲಿ ಹಾಯಾಗಿ ಜೀವನ ಕಳೆಯಿರಂತೆ.
ಬೇಡ ಅನಂತ್, ಬೇಡ. ನಾನು ತಂದ ಕೂಸಿನಿಂದ ನಿಮ್ಮ ಸಂಸಾರ ಹಾಳಾಗುವುದು ಬೇಡ ಅನಂತ್, ಬೇಡ. ನಾನು ಈ ಕೂಸನೆ ಎತ್ತಿಕೊಂಡು ಬಂದಿದ್ದೆ ಬೇರೆ, ಇಲ್ಲಿ ನಡೀತಕ್ಕಂಥ ಸತ್ವ ಪರೀಕ್ಷೆಯೇ ಬೇರೆ. ಒಟ್ಟಿನಲ್ಲಿ ಆ ವಿಧಿ ನನ್ನನ್ನು ಬೆನ್ನತ್ತಿ ಕಾಡ ಹತ್ತಿದೆ. ತಂಗಿ ವಿದ್ಯಾ, ತಾರಮ್ಮ ಮಗುವನ್ನ.
ತಂಗಿ ವಿದ್ಯಾ, ನೀನು ಕಣ್ಣೀರು ಹಾಕಬೇಡಮ್ಮ, ನೀನು ಕಣ್ಣೀರು ಹಾಕಬೇಡ. ಆ ದೇವರು ಕಣ್ಣು ತೆರೆದರೆ ನೀನು ಇಂಥ ಹತ್ತು ಮಕ್ಕಳಿಗೆ ಜನ್ಮ ನೀಡಬಹುದು. ಆದರೆ ಇಂದು ನಾನು ಈ ನಿಮ್ಮ ಮನೆಯನ್ನು ಬಿಟ್ಟು ಹೊರಟು ಹೋಗಿ ಬಿಡ್ತೇನಮ್ಮ, ಹೊರಟು ಹೋಗಿ ಬಿಡ್ತೇನೆ. ಇಂದಿನಿಂದ ಈ ಮನೆಯ ಅನ್ನದ ಋಣ ತೀರಿ ಹೋಯ್ತಮ್ಮ. ವಿದ್ಯಾ, ಒಳಗಡೆ ಹೋಗಂಬ, ನನ್ನ ಬಟ್ಟೆ ತುಂಬಿದ ಬ್ಯಾಗ್ ಇದೆಲ್ಲ ತಂದು ಕೊಟ್ಟು ಬಿಡ. ನಾನು ಈ ಮನೆಯನ್ನು ಬಿಟ್ಟು ದೂರ, ಬಹು ದೂರ ಹೊರಟು ಹೋಗಿಬಿಡ್ತೇನೆ.
ಅಣ್ಣ ಬೇಡಣ್ಣ, ದಯವಿಟ್ಟು ನನ್ನನ್ನು ಬಿಟ್ಟು ಹೋಗ್ಬೇಡ. ನೀವಾದ್ರೂ ಹೇಳ್ರಿ ಅಣ್ಣನಿಗೆ ಒಂದೇ ಒಂದು ಸಾರಿ ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳ್ರಿ. ನನ್ನ ನನ್ನದು ಯಾವುದೇ ತಪ್ಪಿಲ್ಲ ರೀ.
ವಿದ್ಯಾ, ಮೊದಲು ಬ್ಯಾಗ್ ಕೊಟ್ಟು ಬಿಡೋ, ಹೋಗಲಿ.
ಬೇಡ ರೀ, ರೀ ಹೇಳ್ರಿ. ನನ್ನ ಕುಡುಕನಾಗಿರ್ಬೋದು ನಿಜ, ಆದ್ರೆ ಅವನು ಒಳ್ಳೆ ಮನಸ್ಸಿನ ಗುಣದವನ್ರಿ. ದಯವಿಟ್ಟು ನಿಮ್ ಕಾಲಿಗೆ ಬೀಳ್ತೀನಿ, ನಿಮ್ಗೆ ದಮ್ಮಯ್ಯ ಅಂತೀನಿ, ನನ್ನನ್ನು ಕಳಿಸ್ಬೇಡ್ರಿ, ಬೇಡ್ರಿ. ಅಣ್ಣ, ನಂದು ತಪ್ಪಾಯ್ತಣ್ಣ, ದಯವಿಟ್ಟು ಇನ್ನು
ತಂಗಿ, ಯಾಕಮ್ಮ ನಿನ್ನ ಕಂಡಲ್ಲಿ ರಕ್ತ ಕಣ್ಣೀರು? ದೇವರಂತ ಗಂಡನಿದ್ದಾನೆ ನಿನಗೆ, ಅವನ ಮುಂದೆ ಕಣ್ಣೀರು ಹಾಕಿದರೆ ತಪ್ಪಾಗುತ್ತದೆ ಅಮ್ಮ. ತಂಗಿ ವಿದ್ಯಾ, ನನ್ನ ಕಡೆ ನೀನೇನು ಚಿಂತೆ ಮಾಡಬೇಡಮ್ಮ. ಎಲ್ಲಾದರೂ ಕೂಲಿ ನಾಲಿ ಮಾಡಿ ಬದುಕುತ್ತೇನೆ. ಅಂಗಿನಾರ ಮನೆಯ ಅನ್ನಕ್ಕಿಂತ ವಿಂಗಡೆಯ ಗುಡಿಸಲೇ ಲೇಸು ಎನ್ನುವಂತೆ ಈ ಮನೆಯ ಅನ್ನದ ಋಣ ತೀರಿದರೆ ಆಯಿತಮ್ಮ, ಮತ್ತೊಂದು ಅನ್ನದ ಮನೆಯ ಋಣ ಇದ್ದೇ ಇರುತ್ತದೆ ಅಮ್ಮ. ತಂಗಿ, ನಾನು ಬರ್ತೀನಮ್ಮ. ಇದೇ ನನ್ನ ನಿನ್ನ ಕೊನೆಯ ಭೇಟಿ. ಅನಂತ್, ನನ್ನ ತಂಗಿ, ನನ್ನ ತಂಗಿ ಸೂಕ್ಷ್ಮ ಮನಸ್ಸಿದವಳು. ಅವಳಿಗೆ ಮಾತ್ರ ನಿನ್ನ ಅಣ್ಣ ಕುಡುಕ ಕೆಲಸಕ್ಕೆ ಬಾರ್ದು ಅಂತ ಹೇಳಬೇಡಿ, ಅವಳ ಮನಸ್ಸು ನೋಯಿಸಬೇಡ ಅನಂತ್. ನಿಮ್ಮ ಕಾಲು.
ಮೇಲೆ ನೋಡೋ ಕಂದ, ಚಂದ ಮಾಮ ನಗ್ತಾನೆ. ಕಣ್ಣು ಮುಚ್ಚೋ ಕಂದ, ನಿದ್ದೆ ಗುಮ್ಮ ಬರ್ತಾನೆ.
ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ, ಭಿಕಾರಿ ದೊರೆಯಾದೆ ನಾನು, ಅತ್ತರೆ ಮುದ್ದಿಸೋರಿಲ್ಲ, ಸತ್ತರೆ ಹೊದ್ದಿಸೋ.